ವಿಡಿಯೋದಲ್ಲಿ ರಮೇಶ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಈ ದಿನ ಹನುಮಾನ್ ಚಾಲೀಸ ಪಠನೆ ಮಾಡೋದ್ರಿಂದ ಎಷ್ಟೆಲ್ಲ ಲಾಭಗಳಿದ್ದಾವೆ ಅನ್ನೋದನ್ನ ನಾನು ವಿಡಿಯೋದಲ್ಲಿ ಮಾಡಿ ತಿಳಿಸಿದ್ದೆ. ಅದು ಟಾಪಿಕ್ ವಿಸ್ತಾರವಾಗಿ ಇಲ್ದಿದ್ರೂ ಸರಳವಾಗಿದೆ. ಹನುಮಾನ್ ಚಾಲೀಸ ಪಠನೆಯ ಐದು ಅದ್ಭುತ ಲಾಭಗಳು ಎಂಬ ವಿಡಿಯೋ. ಆ ವಿಡಿಯೋವನ್ನು ನೋಡಿದ ನಂತರ ಹನುಮಾನ್ ವಡವಾಲನ ಸ್ತೋತ್ರದ ಬಗ್ಗೆ ತಿಳಿಸಿ ಅಂತ ಹೇಳಿ ರಮೇಶ್ ಎಂಬುವವರು ಕಮೆಂಟ್ ಮಾಡಿದ್ದಾರೆ. ಈ ಒಂದು ಹನುಮಾನ್ ವಡಾನಲ ಸ್ತೋತ್ರ, ವಡವಾಲನ ಅಂತ ಅವರು ಬರ್ದಿರೋದೇನು ಬೇರೆ ಇದೆ. ಇದರ ಸರಿಯಾದಂತಹ ಹೆಸರು ಹನುಮಾನ್ ವಡವಾಲನ ಸ್ತೋತ್ರ ಅಂತ ಹೇಳಿ. ಅದನ್ನ ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಅಕ್ಷರ ಪ್ರಾರಂಭ ಮಾಡ್ಕೋತಾರೆ. ಆದ್ರೆ ಇರ್ಲಿ, ಆ ಹನುಮತಿಗೆ ಸಂಬಂಧಪಟ್ಟಂತೆ ಮಂತ್ರನೇ ಇದಾಗಿದೆ. ಈ ಒಂದು ಮಂತ್ರದ ಮಹತ್ವ ಮತ್ತು ಮಂತ್ರವನ್ನ ಹೇಳೋದ್ರಿಂದ ಏನಾಗತ್ತೆ, ಇವ್ರು ಯಾರು ಕಮೆಂಟ್ ಮಾಡಿದ್ದಾರೆ, ಇವರು ಈ ಮಂತ್ರವನ್ನ ಹೇಳ್ತಾರೆ ಅನ್ನೋ ಕಾಣಿಸುತ್ತೆ. ಹಾಗಾಗಿ ಜಾನ್ಕಾರಿ ಇದೆ, ಗೊತ್ತಿದೆ. ಈ ಒಂದು ಹನುಮಾನ್ ವಡವಾಲನ ಮಂತ್ರ ಏನಿದೆ, ವಿಶೇಷವಾಗಿ ವಾಮಾಚಾರ ಮತ್ತು ತಾಂತ್ರಿಕ ಸಮಸ್ಯೆಯ ನಿಗ್ರಹಕ್ಕೋಸ್ಕರ ಈ ಒಂದು ಮಂತ್ರವನ್ನ ಪಠನೆ ಮಾಡಲಾಗತ್ತೆ. ಅದರಲ್ಲಿ ವಿಶೇಷವಾಗಿ ಹಲವಾರು ರೀತಿಯಾದಂಥ ಬಾಧೆಗಳು ಕುಟುಂಬಕ್ಕಾಗಿದ್ದಾಗ, ಆಸ್ತಿಗಾಗಿದ್ದಾಗ, ವ್ಯಾಪಾರಕ್ಕಾಗಿದ್ದಾಗ, ಮನುಷ್ಯನ ವೃತ್ತಿಗಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಜೀವಕ್ಕೆ ಹಾನಿಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ಅಗೋಚರ, ನಿಗೂಢ ಮತ್ತು ಮಾರಣಾಂತಿಕ ಕ್ರಿಯೆಗಳೇನು ನಡೆದಿರ್ತಾವೆ. ಅಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ತಂತ್ರವನ್ನ ಕೂಡ ನಷ್ಟಗೊಳಿಸಲು ಅನ್ನುವುದಕ್ಕಿಂತ ಅವುಗಳಿಂದ ರಕ್ಷಣೆ ಪಡೆಯಲು, ಆ ವಾಮಾಚಾರ ಕಾರ್ಯಗಳು ಮನುಷ್ಯನ ಮೇಲೆ, ಆ ಕುಟುಂಬದ ಮೇಲೆ ಪರಿಣಾಮವನ್ನ ಬೀರದಂತೆ ರಕ್ಷಣೆ ಮಾಡಿಕೊಳ್ಳಲು ಈ ಒಂದು ವಡವಾಲನ ಸ್ತೋತ್ರವನ್ನ ಪಠನೆಯನ್ನ ಮಾಡಲಾಗುತ್ತೆ. ಇದನ್ನ ಎಲ್ರೂ ಕೂಡ ಪಠನೆಯನ್ನ ಮಾಡ್ಬೋದಾ? ಎಲ್ರೂ ಕೂಡ ಪಠನೆಯನ್ನ ಮಾಡ್ಬೋದು. ವಡವಾಲನ ಸ್ತೋತ್ರ ಪಠನೆ ಮಾಡ್ಲಿಕ್ಕೆ ಏನ್ ಸಮಸ್ಯೆ ಇಲ್ಲ. ಆದ್ರೆ ಹನುಮಾನ್ ಚಾಲೀಸ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಶುದ್ಧಾಚರಣೆಗಳನ್ನ ಪಾಲಿಸ್ಬೇಕಂತ ತಿಳಿಸಿದೆ. ಹಾಗೆ ಇದು ವಿಶೇಷವಾಗಿ ತಂತ್ರದ ಕಾರ್ಯವನ್ನ ನಷ್ಟಗೊಳಿಸ್ಬೇಕಂದ್ರೆ ಎನರ್ಜಿ ಮತ್ತು ಊರ್ಜೆ ಈ ಸಾಮಾನ್ಯ ಸಮಸ್ಯೆಗಳಿಗಿಂತ ಮಿಗಿಲಾಗಿ ಎರಡು ಪಟ್ಟು ಬೇಕಾಗತ್ತೆ. ತಂತ್ರದಲ್ಲಿ ಕರ್ಮಗಳಿದ್ರೆ, ದೋಷಗಳಿದ್ರೆ ಅದಕ್ಕೊಂದು ನಿಯಮ ಇರುತ್ತೆ. ಎಷ್ಟು ಮನುಷ್ಯ ತಪ್ಪು ಮಾಡಿರ್ತಾನೆ ಅಷ್ಟೇ ಶಿಕ್ಷೆ, ದೋಷ ಇದ್ರೆ. ಮನುಷ್ಯ ಎಷ್ಟು ಒಳ್ಳೇದ್ ಮಾಡಿರ್ತಾನೆ ಅಷ್ಟೇ ಫಲ, ಅದೃಷ್ಟ ಇದ್ರೆ. ಆದ್ರೆ ಈ ವಾಮಾಚಾರದಲ್ಲಿ ಆ ರೀತಿ ಆಗಿಲ್ಲ, ಅನ್ಲಿಮಿಟೆಡ್, ಇನ್ನೂ ಕ್ರಿಯೇಟ್ ಆಗಿಲ್ಲ ಕರ್ಮ.
ಒಳ್ಳೇದು ಕೆಟ್ಟದ್ದು ಎಷ್ಟು ಬೇಕಾದ್ರೂ ಕ್ರಿಯೇಟ್ ಮಾಡ್ಕೋಬಹುದು. ಅದಕ್ಕೆ ನಾವು ಫ್ರೀ will ಅಂತಾರೆ. ಏಕೆಂದ್ರೆ ಹಿಂದೆ ಎಲ್ಲ ಆಚರಣೆ ಮಾಡಿರೋದಕ್ಕೆ ಈ ಜನ್ಮದಲ್ಲಿ ಪ್ರಾರಬ್ಧ ಸಂಚಿತ ಕರ್ಮಗಳು, ಪೂರ್ವದಲ್ಲಿ ಮಾಡಿರ್ತಕ್ಕಂಥ ಕರ್ಮ ಹಾಗೆ ಹೀಗೆ ಅಂತ ಕರೀತಾರೆ. ಹಿಂದೆ ಆಚರಣೆ ಮಾಡಿದ್ದೀವಿ ಅಂತ ಅರ್ಥ ಆಯ್ತು. ಅಲ್ಲಿ ಯಾರು ನಿಮ್ಗೆ ರೂಲ್ ಹಾಕೊಟ್ಟಿದ್ದಾರೆ, ಗೆರೆ ಕೊಟ್ಟಾದ್ರ ಇಷ್ಟೇ ದಿವ್ಸ ಒಳ್ಳೇದ್ ಮಾಡ್ಬೇಕು, ಇಷ್ಟೇ ದಿವ್ಸ ಕೆಟ್ಟದ್ ಮಾಡ್ಬೇಕಂತ ಇಲ್ಲ ಅಲ್ವಾ? ಆಗ ಅನಿಯಮಿತವಾಗಿ ಒಂದು ಜೀವನವನ್ನ ಮಾಡ್ಕೊಂಡು ಅದರಲ್ಲಿ ಅಶುದ್ಧ ಕರ್ಮಗಳನ್ನು ತಂದಿದ್ದಾರೆ, ಶುದ್ಧ ಕರ್ಮಗಳನ್ನು ತಂದಿದ್ದಾರೆ, ಅದೃಷ್ಟವಂತರಿದ್ದಾರೆ, ನತದೃಷ್ಟ ದುರದೃಷ್ಟವಂತರು ಕೂಡ ಇದ್ದಾರೆ ಮನುಷ್ಯರು. ಅಂದ್ರೆ ಅನ್ಲಿಮಿಟೆಡ್ ಕಾರ್ಯವನ್ನು ಮಾಡಿರ್ತಾರೆ ಅಂತ ಅರ್ಥ. ಈ ಜನ್ಮದಲ್ಲೂ ಕೂಡ ಅಷ್ಟೇ, ಯಾರು ಕರ್ಮಫಲ ಇಲ್ಲ, ಲೆಕ್ಕಾಚಾರ ಇಲ್ಲ ಅಂತ ಜಾಗದಲ್ಲಿ ಎಷ್ಟು ಬೇಕಾದ್ರೂ ಕೂಡ ಹಾನಿಕಾರಕ ಕಾರ್ಯವನ್ನು ಮಾಡ್ಬೋದು, ಎಷ್ಟು ಬೇಕಾದ್ರೂ ಅನ್ಲಿಮಿಟೆಡ್ ಪ್ರಯೋಗಗಳನ್ನ ಮಾಡ್ಬೋದು. ಇದೆಲ್ಲವೂ ಕೂಡ ಪೂರ್ವ ಜನ್ಮದ ಕರ್ಮಗಳಲ್ಲ. ಈಗ ಮನುಷ್ಯ ಬದುಕಿದ್ದಾನಂದ್ರೆ ಇದೊಂದು ಚಾಲೆಂಜ್. ಅಯ್ಯೋ ಈ ಕಲಿಯುಗ ಅಲ್ವಾ, ಹಿಂದಿನ ಜನ್ಮದಲ್ಲೆಲ್ಲ ಮಾಡಿರ್ತೀವಲ್ಲ ತೊಂದ್ರೆ, ತಪ್ಪು ತಾಪತ್ರೆ ಅದೇ ಬರ್ತಾ ಇದೆ. ತಾತರ ತಪ್ಪು ತಿಳ್ಕೊಬೇಡಿ. ಅಂತಹ ಪೂರ್ವ ಜನ್ಮದ್ದು ಪ್ರಾರಬ್ಧ ಸಂಚಿತ ಕರ್ಮಗಳಾದ್ರೆ ಅದಕ್ಕೆ ನಿಯಮ ಇರುತ್ತೆ, ಅದನ್ನ ಗ್ರಹಗತಿಗಳು ನಡೆಸ್ತಾರೆ. ಹಿಂದಿನ ಜನ್ಮದ್ದು ಇಷ್ಟೇ ಒಳ್ಳೇದ್ ಮಾಡಿದ್ರೆ ಇಷ್ಟೇ ಒಳ್ಳೆ ಫಲ, ಕೆಟ್ಟದ್ ಮಾಡಿದ್ರೆ ಇಷ್ಟೇ ಕೆಟ್ಟ ಫಲ ಅಂತ ಹೇಳಿ ಪೂರ್ವ ಜನ್ಮದಾದ್ರೆ ನಿ-, ನಿರ್ಬಂಧ ಇರುತ್ತೆ, ಅದಕ್ಕೆ ಮಿಗಿಲಾಗಿ ಏನೂ ನಡೆಯಲ್ಲ. ಆದ್ರೆ ಇಲ್ಲಿ ಏನು ಅನ್ಲಿಮಿಟೆಡ್, ನಿಮಗೆ ತೊಂದ್ರೆ ಮೇಲ್ ತೊಂದ್ರೆ, ಬಾಧೆ ಮೇಲ್ ಬಾಧೆ, ಹಾನಿ ಮೇಲ್ ಹಾನಿ ಆಗ್ತಾ ಇದೆ. ಇಲ್ಲಿ ಅನ್ಲಿಮಿಟೆಡ್ ಮುಂದ್ ಮುಂದಕ್ಕೆ ರಚನೆ ಮಾಡ್ಕೊಳ್ಳಿಕ್ಕೆ, ಮುಂದ್ ಮುಂದ್ ಹುಟ್ಟಿ ಶತ್ರುತ್ವ ಅಥವಾ ಸ್ನೇಹಿತತ್ವ ಇದನ್ನೆಲ್ಲ ನಿಭಾಯಿಸ್ಲಿಕ್ಕೆ ರಚನೆ ಮಾಡ್ಕೋತಾರಲ್ಲ, ಹಾಗೆ ಅನ್ಲಿಮಿಟೆಡ್. ಅದ್ರಲ್ಲಿ ಒಳ್ಳೇದಾದ್ರೆ ಏನ್ ತೊಂದ್ರೆ ಇಲ್ಲ, ಕೆಟ್ಟದಾದ್ರೆ ಕಷ್ಟ. ಹಾಗೆ ಈ ತರದ ತಾಂತ್ರಿಕ ಕ್ಲಿಷ್ಟಕರ ಸಂಗತಿಯನ್ನು ಮಾಡಿದಾಗ ನಿಮ್ಗೆ ಪಾಸಿಟಿವ್ ಎನರ್ಜಿ ಹೆಚ್ಚು ಬೇಕಾಗತ್ತೆ. ಯಾರಲ್ಲಿ ಅಂತ ಪಾಸಿಟಿವ್ ಎನರ್ಜಿ ಇರುತ್ತೆ ಅದನ್ನ ಬಾಧೆಗೆ ಒಳಪಡಿಸಲು ಹಲವು ರೀತಿಯಾದಂತ ತಂತ್ರ ಮಾಡ್ತಾರೆ. ಒಂದು ಜನ ಅಲ್ಲ, ಹಲವು ರೀತಿಯಾಗಿ ಒಂದು ಗುಂಪು ಕಟ್ಟಿ ಸಮಸ್ಯೆಯನ್ನು ಉಂಟು ಮಾಡ್ತಕ್ಕಂಥದ್ದು ನಡೆಯುತ್ತೆ. ಹೀಗಿದ್ದಾಗ ಎನರ್ಜಿ ಹೆಚ್ಚು ಬೇಕಾಗತ್ತೆ ಅಂತದೆಲ್ಲ ಕೂಡ ನಿಗ್ರಹಿಸ್ತಾರೆ. ಈ ತರದ ಒಂದು ಶಕ್ತಿ ಯಾರಿಗಿರೋದಿಲ್ಲ ಅಥವಾ ಒಂದು ಇದ್ರೂನು ಕೂಡ ಆ ಸಂದರ್ಭದಲ್ಲಿ ನಿಮಗೆ ರಕ್ಷಣೆ ಬೇಕು ಅಂದ್ರೆ ಹನುಮಾನ್ ಬಡವಾಲನ ಸ್ತೋತ್ರ, ವಡವಾಲನ ಸ್ತೋತ್ರ, ಈ ಒಂದು ಸ್ತೋತ್ರವನ್ನ ನೀವು ಪಠನೆ ಮಾಡೋದ್ರಿಂದ ನಿಮ್ಮ ಮನೆಯ ಸುತ್ತ ಒಂದು ರಕ್ಷೆ ಆಗತ್ತೆ. ಆ ತಾಂತ್ರಿಕ ಆತ್ಮಗಳು ಬಾಧೆಯನ್ನು ಕೊಡ್ಲಿಕ್ಕಾಗೋದಿಲ್ಲ. ವಿಶೇಷವಾಗಿ ತಂತ್ರ ಮಾಡಿಸಿದ್ದವ್ರ ಮನೆಯಲ್ಲಿ ನೀವು ನೋಡಿ, ಯಾವುದೇ ಊರಲ್ಲಿ ನೋಡಿ, ಹಳ್ಳಿ, ಪಟ್ಟಣ ಪ್ರದೇಶ, ಗ್ರಾಮ, ನಗರ, ಕೆಲಸವನ್ನ ಮಾಡ್ತಕ್ಕಂಥದ್ದು, ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಯಾವುದೇ ಆಗಿರ್ಲಿ, ವ್ಯಾಪಾರ ಚಿಕ್ಕದ್ದು, ಮಧ್ಯಮ, ದೊಡ್ಡ, ಯಾವ ವ್ಯಾಪಾರನೇ ಆಗಿರ್ಲಿ, ಎಲ್ಲಿ ಗಲಾಟೆ ಘರ್ಷಣೆ ನಡೀತಾ ಇದ್ದಾವೆ ಅಲ್ಲೆಲ್ಲ ವಾಮಾಚಾರ ಸಮಸ್ಯೆಗಳಾಗಿವೆ ಅಂತಾನೆ ಅರ್ಥ. ಇಲ್ಲಾಂದ್ರೆ ಮನುಷ್ಯ ಜಗಳಾಡೋದಿಲ್ಲ. ಮನುಷ್ಯನ ಇಡೀ ಜಗತ್ತಿನಲ್ಲಿ ಬುದ್ಧಿಜೀವಿ ಎಂದು ಪರಿಗಣಿಸಲಾಗತ್ತೆ. ಅದು ಸತ್ಯ ಕೂಡ, ಪರಿಗಣಿಸೋದು ಮಾತ್ರ ಅಲ್ಲ, ಮನುಷ್ಯ ಅತ್ಯಂತ ಬುದ್ಧಿಜೀವಿ ಜಗತ್ತಿನಲ್ಲಿ. ಹಾಗಾಗಿ ಆತ್ಮದ ಒಂದು ಮೂಲ ದೊಡ್ಡ ಸ್ವರೂಪ.
ಆ ಕಾರಣದಿಂದ ನಾನು ಈ ರೀತಿಯಾಗಿ ಜಗಳಾಡೋದ್ರಿಂದ ಏನಾಗುತ್ತೆ, ಬಾಧೆ ಕೊಡೋದ್ರಿಂದ ಏನಾಗುತ್ತೆ ಅದು ಗೊತ್ತಿರುತ್ತೆ. ಹಾಗಾಗಿ ಯಾರು ಶಾಂತ ಇರ್ತಾರೆ, ಯಾರು ದೈವಿಕ ಆಚರಣೆಗಳನ್ನು ಮಾಡ್ಕೊಂಡು ಅಥವಾ ಒಳ್ಳೆ ನಡೆನುಡಿಯನ್ನೇ ಇಟ್ಕೊಂಡು ಯಾರು ಸುಮ್ಮನೆ ಇರ್ತಾರೆ, ಅವ್ರ ಮನೇಲಿ ಗಲಾಟೆ ಇರೋದಿಲ್ಲ. ಬೇಕಾದ್ರೆ ಈಗ ವಾಸ್ತವವಾಗಿ ಬೇಕಾದಷ್ಟು ಸಾಕಷ್ಟು ಕಾರ್ಯಾವಳಿಗಳು ಎಲ್ಲ ಜಗತ್ತಿನ ಮಧ್ಯೆ ನಡೀತಾ ಇದೆ, ಜನಗಳ ಮಧ್ಯೆ. ಬೇಕಾದ್ರೆ ವೀಕ್ಷಿಸಿ, ಅಲ್ಲಿ ಆತ್ಮದ ಹಾವಳಿ ಇರೋದಿಲ್ಲ. ಎಲ್ಲಿ ಗಲಾಟೆ ಘರ್ಷಣೆ ನಡೀತಾ ಇದೆ, ಅದು ವ್ಯಾಪಾರಕ್ಕೆ ನಡೀತಾ ಇದೆಯೋ, ಪೈಪೋಟಿಗೆ ನಡೀತಾ ಇದೆಯೋ, ಆಸ್ತಿಗೆ ನಡೀತಾ ಇದೆಯೋ, ಹಣಕ್ಕೆ ನಡೀತಾ ಇದೆಯೋ, ಏನಕ್ಕಾರು ನಡೀತಾ ಇರ್ಲಿ, ಅಲ್ಲಿ ನೆಗೆಟಿವಿಟಿ ಆತ್ಮಗಳ ದಾಳಿ ಅಗೋಚರ ಇದ್ದೇ ಇದೆ ಅಂತ ಅರ್ಥ. ಎರಡನೇ ಮಾತೇ ಇಲ್ಲ. ಅವ್ರು ಕಲ್ತಿರೋ ಬುದ್ಧಿ ಹಾಗೆ. ಇದು ಮನುಷ್ಯ ಗೊತ್ತಿಲ್ಲದೆ ಇದ್ದವ್ರು ವಿವರಣೆ ಕೊಡ್ಲಿಕ್ಕೆ ಆಯಾಸ ಇಲ್ವಲ್ಲ, ವಿವರಣೆ ಕೊಡ್ಲಿಕ್ಕೆ ಸಮಯ ಇಲ್ಲ ಅವ್ರ ಹತ್ರ. ಅದನ್ನ ಬೇರೆಯವರಿಗೆ ಗೋಚರಕ್ಕೆ ತರ್ತಕ್ಕಂಥದ್ದು ಇದೇ ರೀತಿಯಾಗಿ ನಡೆಯುತ್ತೆ ಅಂತ ಅರ್ಥ ಮಾಡಿಸ್ಲಿಕ್ಕೆ ಎರಡು ಜೀವಾತ್ಮಗಳಲ್ಲಿ ಶಕ್ತಿ ಇಲ್ಲ. ಒಂದು ಅರ್ಥ ಮಾಡಿಸ್ತಕ್ಕಂಥದ್ದು, ಇನ್ನೊಂದು ಅರ್ಥ ಮಾಡ್ಕೊಳ್ತಕ್ಕಂಥದ್ದು. ಇದನ್ನ ಅರ್ಥ ಮಾಡಿಸ್ಬೇಕು ಅಂತಂದ್ರೆ ಯೋಗ, ಧ್ಯಾನ, ಪೂಜೆ ಇದೆಲ್ಲ ಆಗ್ಬೇಕು. ಎಷ್ಟು ಸಮಯ ಬೇಕಾಗತ್ತೆ? ಆ ಸಮಯ ಕೊಡೋರು ಯಾರು? ಆಯಸ್ಸನ್ನ ಯಾರು ಕೊಡ್ತಾರೆ? ಎಲ್ಲ ಕೂಡ ಶಕ್ತಿ ಕಳ್ಕೊಂಡು ದೇಹದೊಳಗಡೆ ತನ್ನನ್ನು ಬಚ್ಚಿಟ್ಕೊಂಡಾರೆ. ಆಯಸ್ಸು ಕಳ್ದೋಗೋದು ಗೊತ್ತಾಗೋದು, ದಿನ ಕಳ್ದೋಗೋದು ಗೊತ್ತಾಗೋದಿಲ್ಲ, ವರ್ಷ ಕಳ್ದೋಗೋದು ಗೊತ್ತಾಗೋದಿಲ್ಲ. ಯಾರು ಅಷ್ಟು ಸುಲಭವಾಗಿ ಹೇಳಕ್ ಬಂದು ಕೂತ್ಕೋತಾರೆ? ಅವ್ರ ಆಯಸ್ಸನ್ನ ಯಾರಿಗಾದ್ರೂ ಯಾಕೆ ಕೊಡ್ತಾರೆ? ನೀ ಹೀಗೇನೆ ಹಾಗೆ ಎಲ್ಲರಿಗೂ ಗೊತ್ತಿದೆ. ಎಲ್ಲ ಜೀವ ಬ್ರಹ್ಮ, ಬ್ರಹ್ಮತತ್ವವನ್ನು ಹೊಂದಿದ್ದಾರೆ, ಬ್ರಹ್ಮಜ್ಞಾನ ಇದೆ. ಅವರೆಲ್ಲ ಅವರೇ ಜಾಗೃತ ಆದ್ರೆ ಅವರಿಗೆ ಗೊತ್ತಾಗುತ್ತೆ, ಬೇರೆಯವ್ರು ಯಾಕೆ ಕೊಡ್ತಾರೆ? ಅದಕ್ಕೆ ಅವ್ರು ಕಲ್ತಿರೋ ಬುದ್ಧಿ ಹಾಗೆ ಅಂತಾರಷ್ಟೇ. ಅದಕ್ಕೆ ಮುಂದೆ ಹೇಳಕ್ ಹೋಗಲ್ಲ. ಅವ್ರ ಆಯಸ್ ಖರ್ಚಾಗುತ್ತೆ, ಅವ್ರ ಸಮಯ ಖರ್ಚಾಗುತ್ತೆ, ಅವ್ರ ಎನರ್ಜಿ ಖರ್ಚಾಗುತ್ತೆ, ಅವ್ರ ಪುಣ್ಯ ಖರ್ಚಾಗುತ್ತೆ. ಅದು ಜೀವಗಳಿಗೆ ಅಂತ ಆಂತರಿಕವಾಗಿ ಗೊತ್ತಿರುತ್ತೆ, ಅದಕ್ಕೆ ಹೋಗೋದಿಲ್ಲ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಜಗಳ, ಗಲಾಟೆ, ಘರ್ಷಣೆ ಇದೆಲ್ಲ ಏನ್ ನಡೀತಾ ಇದೆ ಅಲ್ಲೆಲ್ಲ ನೀವು ಯಾವುದೇ ಮುಲಾಜಿಲ್ದೆ ನೋಡ್ಬೋದು. ಇದಕ್ಕೆಲ್ಲ ಸಾಕ್ಷಿ ಇಲ್ಲ, ಬೇಕಾಗಿಲ್ಲ ಸಾಕ್ಷಿ. ನಿಮ್ಗೆ ಅರ್ಥ ಮಾಡ್ಕೊಂಡು ಲೋಕದ ಬಗ್ಗೆ ತಿಳ್ಕೊಂಡ್ರೆ ಸಾಕು, ಬೇರೆಯವ್ರಿಗೆ ತಿಳ್ಸೋ ಅಗತ್ಯ ಇಲ್ಲ. ಯಾಕೆಂದ್ರೆ ನಾನು ಮೊದಲೇ ಹೇಳಿದಾಗ ಅವರು ಜೀವ ಬ್ರಹ್ಮ. ಒಂದು ಸಮಯ ಅಂತ ಬಂದಾಗ ಅವರು ಎಚ್ಚರ ಆಗ್ತಾರೆ, ಇದೆಲ್ಲ ನಡೀತೆ ಅಂತ ಅವ್ರಿಗೆ ಮೊದಲೇ ಗೊತ್ತಿರುತ್ತೆ. ಯಾಕೆಂದ್ರೆ ಅವರು ಆತ್ಮನೇ, ದೇಹದೊಳಗಡೆ ಇರ್ತಾರೆ, ಇನ್ಯಾವ ದೇಹ ಇರೋದಿಲ್ಲ, ಅವು ಆತ್ಮ. ಇದೆಲ್ಲ ಕಾರ್ಯಾವಳಿಗಳು ನಡೀತಾ ನಡೀತಾವೆ, ಫೋನ್ ಎಲ್ಲೆಲ್ಲೋ ಇರ್ತಾವೆ, ನೆಟ್ವರ್ಕ್ ಎಲ್ಲೆಲ್ಲೋ ಇರುತ್ತೆ, ಎಲ್ಲಿಂದಲಿಂದನೋ ಮಾತಾಡ್ತೇವೆ, ಇದೆಲ್ಲ ಕೂಡ ನಡೀತೆ ಅಂದ್ರೆ ಇದು ಕೂಡ ತಾಂತ್ರಿಕ ಕಾರ್ಯದಲ್ಲಿ ನಿಗೂಢ ಜಗತ್ತಲ್ಲಿ ಇದು ಕೂಡ ನಡೆಯುತ್ತೆ. ಅದೇನ್ ಮನುಷ್ಯನ್ ಗೊತ್ತೇ ಇರ್ಬೇಕು ನಡೀಲಿಕ್ಕೆ ಅಂತ ಏನಿಲ್ಲ. ಯಾರಿಗೆ ಎಷ್ಟೋ ಜನಕ್ಕೆ ಫೋನ್ ಬಗ್ಗೆ ಏನು ಗೊತ್ತಿಲ್ಲ, ಅವ್ನ್ ಕೊಡು ಮಾತಾಡ್ತೀನಿ ಅಂತ ನಾವು ಹಿಡ್ಕೊಂಡು ಮಾತಾಡ್ತಾರೆ ಚೆನ್ನಾಗಿ, ಅವ್ನು ಕೇಳ್ತಾ ಇದೆ, ಓ ಅಷ್ಟು ದೂರದಿಂದ ಮಾತಾಡ್ತಾರೆ ಇದ್ರಲ್ಲಿ ಕೇಳುತ್ತಲ್ಲ ಅಂತ ಆಶ್ಚರ್ಯ ಪಡೋರು ಮೊದ್ಲೆಲ್ಲ ಫೋನಲ್ಲಿ. ಹಾಗೆ ಗೊತ್ತಾದಾಗ ಸುಮ್ನಾಗ್ತಾರೆ, ಗೊತ್ತಾಗ್ದಿದ್ದಾಗ ಈಗ ಆಗ್ತಾರೆ. ಇಲ್ಲಿ ವಡವಾಲನ ಸ್ತೋತ್ರ ಈ ರೀತಿಯಾದಂತ ಒಂದು ಗುಪ್ತ ಶತ್ರುಗಳೇನಿರುತ್ತೆ, ಈ ಗುಪ್ತ ಶತ್ರುಗಳಿಂದ ರಕ್ಷಣೆ ಕೊಡುತ್ತೆ. ಅದಕ್ಕೆ ಸಾತ್ವಿಕ ಆಚರಣೆ ಮಾಡ್ಬೇಕು. ನೀವು ಮಾಂಸ ಆಹಾರಾದಿಗಳ ಸೇವನೆಯನ್ನ ಮಾಡ್ಕೊಂಡ್ರೆ ಅದೇನಾಗುತ್ತೆ ಅಂದ್ರೆ ಜೀವಗಳಿಗೆ ಹಾನಿ ಆಗುತ್ತೆ, ಅವುಗಳು ಜೀವ ಕಳ್ಕೊತಾವ, ದೇಹ ಕಳ್ಕೊತಾವ. ಆಗ ಅವು ಕೂಡ ನ್ಯಾಯ ಕೇಳ್ತಾವ, ಬಾಧೆಗೊಳಗಾಗ್ತಾವ. ಆಗ ನೀವು ಹಾನಿ ಮಾಡ್ತಾ ಇದ್ದು ನಿಮಗೆ ಸುರಕ್ಷತೆ ಸಿಗೋದಿಲ್ಲ, ನಿಮಗೆ ಒಳಿತ್ ಸಿಗ್ ಒಳಿತ್ ಸಿಗೋದಿಲ್ಲ. ಆ ಕಾರಣದಿಂದ ಏನಾಗುತ್ತೆ, ತಂತ್ರದ ಕಾರ್ಯಗಳೆಲ್ಲ ಮುಂದುವರೆದ್ ಬಿಡ್ತಾವ.
ಅದೆಲ್ಲ ನೀವು ಇತ್ತೀಚೆಗೆ ಬಂದು ಇದು ಚಿಕ್ಕದಾಗಿ ಕೇಳಿದ್ರೆ ಆಗೋದಿಲ್ಲ. ಧ್ಯಾನ ಜ್ಞಾನ ವಿಭಾಗದಲ್ಲಿ ಒಂದೊಂದು ಗಂಟೆ ವಿಡಿಯೋಗಳೆಲ್ಲ ಲಭ್ಯ. ಅದರಲ್ಲಿ ದೇವರಂದ್ರೇನು, ಭಗವಂತ ಅಂದ್ರೇನು, ದೈವಶಕ್ತಿ ಅಂದ್ರೇನು, ದಿವ್ಯಶಕ್ತಿ ಅಂದ್ರೇನು, ಇದೆಲ್ಲ ಕೂಡ, ದೇವ ಮಾನವರು ಅಂದ್ರೇನು, ಇದೆಲ್ಲ ಕೂಡ ವಿವರಣೆ ನಿಮ್ಗೆ ಆಲ್ರೆಡಿ ವಿಡಿಯೋಗಳೆಲ್ಲ ಲಭ್ಯ. ಅದನ್ನ ವೀಕ್ಷಿಸಿ. ಧಾರ್ಮಿಕ ಆಚರಣೆಗಳ ಬಗ್ಗೆ ಈಗ ನಾನು ಹೇಳ್ತಿದ್ದೆ. ಆಹಾರ ಸೇವನೆ ಇದು ಮಂತ್ರ, ಯಾಕೆಂತಂದ್ರೆ ನಿಮ್ಗಿಂತ ಅವರು ಅಧಿಕವಾಗಿ ಊರ್ಜೆಯನ್ನ ಬಳಸಿರ್ತಾರೆ. ಆ ಸಂದರ್ಭದಲ್ಲಿ ನಿಮ್ಮ ಹತ್ರ ಶಕ್ತಿ ಇರೋದಿಲ್ಲ, ಅದಕ್ಕೆ ತಂತ್ರ ಬಾಧೆ ಕೊಡೋದು. ಎಷ್ಟು ಜನಕ್ಕೆ ನೋವು ಕೊಡ್ತಾ ಇದ್ದಾವೆ, ಅವರ ಶಕ್ತಿಗೆ ಮಿಗಿಲಾಗಿ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಶಕ್ತಿ ಬಳಸ್ತಾ ಇರ್ತಾರೆ. ಏ ಮುಂದೆ ಕರ್ಮ, ನಾವಂತೂ ಹಾಳಾಗೋತೀವಿ, ಆತ್ಮಗಳಂತೂ ಹಾಳಾಗೋಗಿರ್ತವೆ, ನಾವಂತೂ ನಮ್ಗಂತೂ ದೇವ್ರ ದಾರಿ ಕೊಡೋದಿಲ್ಲ. ಬೆಳಕಿನ ಲೋಕಕ್ಕೆ ಒಳ್ಳೇದಾಗೋದಕ್ಕೆ, ಉದ್ಧಾರ ಆಗ್ಲಿಕ್ಕೆ ನಮ್ಗಂತೂ ದಾರಿ ಕೊಡೋದಿಲ್ಲ. ಅದಕ್ಕೆ ಇದ್ದವ್ರನ್ನ ಹಾಳು ಮಾಡೋಣ ಅಂತ ಹಾಳು ಮಾಡ್ತಾರೆ. ನಮ್ಗೆ ಅವ್ರು ಎಷ್ಟಾರು ಹಾಳಾಗ್ಲಿ, ನಾವ್ ಎಷ್ಟಾರು ಸಮಸ್ಯೆ ಕೊಡೋಣ, ನಾವಂತೂ ಹಾಳಾಗ್ತೀವಿ, ಇಂತೂ ಹಾಳಾಗ್ತೀವಿ. ಈಗ ನೋಡಿ ಯಾರು ಇರ್ತಾರೆ, ನಾವ್ ಅಂತೂ ಕೆಟ್ಟು ಇಂತೂ ಕೆಟ್ಟು, ನಮ್ದೇನ್ ಕೆಡೋದಿರುತ್ತೆ, ನಿಮ್ದೇ ಕೆಡೋದು ಅಂತಾರೆ. ಅಂದ್ರೆ ಕರ್ಮಗಳು ಹಾಳಾಗೋದು, ನಿಮ್ಮ ಜೀವನ ಹಾಳಾಗೋದು ಅಂತಾರೆ ಒಳ್ಳೆಯವ್ರನ್ನ. ಹಾಗಾಗಿ ಒಳ್ಳೆಯವ್ರು ಎದುರ್ತಾರೆ ಕೆಟ್ಟವ್ರನ್ನ ಕಂಡ್ರೆ. ಓ ಇವ್ರು ಅಂತೂ ಇಂತೂ ನರ್ಕಕ್ಕೆ ಹೋಗೋದಕ್ಕೆ ಎಲ್ಲ ದಾರಿ ಮಾಡ್ಕೊಬಿಟ್ಟಿದ್ದಾರೆ, ಅದಕ್ಕೆ ಅವ್ರ ಜೊತೆ ನಮ್ಮನ್ನ ಹೇಳ್ಕೊಂಡು ಹೋಗಕ್ ಹೋಗ್ತಾರೆ ಅಂತ ಹೇಳಿ. ತಿಳುವಳಿಕೆ ಇರೋರು ಏನಂತಾರೆ, ನುಚ್ಚು ಕೊಟ್ಟು ಅಕ್ಕಿ ಕೊಟ್ಟು ನುಚ್ಚಾಕಿಸ್ಕೊ ಬರೋದು ಅಂತಾರೆ. ಅಂದ್ರೆ ನಮ್ಮ ಒಳ್ಳೆತನವನ್ನ ಅವ್ರಿಗೆ ಕೊಟ್ಟು ಅವರಿಂದ ಹಾನಿಕಾರಕ ಯಾಕೆ ಬಯಸ್ಕೋಬೇಕು ಅಥವಾ ಹಾನಿಕಾರಕ ಯಾಕೆ ಕರ್ಮಗಳನ್ನ ಇದ್ ಮಾಡ್ಕೋಬೇಕು ಅಂತ ತಿಳುವಳಿಕೆ ಇರೋರು. ಹೀಗೆ ಈ ಜಗತ್ತಲ್ಲೂ ಕೂಡ ಅಷ್ಟೇ, ತಂತ್ರಮಂತ್ರದವರು ಅನ್ಲಿಮಿಟೆಡ್ ಕಾರ್ಯವನ್ನ ಮಾಡ್ತಾರೆ. ಶುದ್ಧ ನಾವಂತೂ ಹಾಳಾಗಿದ್ದೀವಿ, ಬೇರೆಯವರು ಹಾಳಾಗ್ಲಿ, ಅವ್ರು ಏನಾರು ಮಾಡ್ಕೊಳ್ಳಿ, ಏನ್ ತರ ಮಾಡ್ಕೊಳ್ಳಿ, ಒಟ್ಟಿಗೆ ನಮ್ ಕೆಲ್ಸ ಆಗ್ಬೇಕು. ಅದಕ್ಕೋಸ್ಕರ ಈಗ ನಿಮ್ಗೆ ಏನ್ ಸಮಸ್ಯೆ ಆಗ್ತಾ ಇದೆ ಅದನ್ನ ದುಪ್ಪಟ್ಟು ಮರುಪಟ್ಟು ಹದಿನೈದು ದಿವಸಕ್ಕೆ ತಿಂಗಳಿಗೆ ಅನ್ಲಿಮಿಟೆಡ್ ಅನ್ಲಿಮಿಟೆಡ್ ಕುಕರ್ಮಗಳನ್ನ ಮಾಡ್ತಾನೆ ಇರ್ತಾರೆ. ಇದ್ರ ಶಕ್ತಿಯನ್ನ ನೀವು ನಿಮ್ಮ ಶಕ್ತಿ ಮೂಲಕ ತಡಿಲಿಕ್ಕಾಗೋದಿಲ್ಲ, ಅವುಗಳ ಶಕ್ತಿನ. ಅದರಿಂದಾಗಿ ಯಾವಾಗ ನೀವು ಶುದ್ಧಾಚರಣೆಗಳನ್ನ ಮಾಡ್ಕೊಂಡು ಯಾವುದೇ ಒಂದು ಜೀವಗಳಿಗೆ ಬಾಧೆಯನ್ನ ಕೊಡ್ದಾಗೆ ನೀವು ಶುದ್ಧ ಆಚರಣೆಗಳನ್ನ ಮಾಡ್ಕೊಂಡು ಮನೆಯನ್ನ ಶುದ್ಧವಾಗಿ ಇಟ್ಕೊಂಡು ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಅಥವಾ ಪ್ರತಿದಿನ ನೀವು ಹನುಮಾನ್ ವಡವಾಲನ ಸ್ತೋತ್ರ ನೀವು ಹೇಳೋದ್ರಿಂದ, ಓಂ ಶ್ರೀ ಗಣೇಶಾಯ ನಮಃ, ಹನುಮಾನ್ ವಡವಾಲನ ಸ್ತೋತ್ರ, ಓಂ ಶ್ರೀ ಗಣೇಶಾಯ ನಮಃ, ಶ್ರೀರಾಮಚಂದ್ರ ಋಷಿ ಹನುಮಾನ್ ದೇವತಾ, ಹೀಗೆ ಸಮಸ್ತ ರೋಗ ಪ್ರಶಮನಾರ್ಥಂ ಆಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ಪಾಪಕ್ಷಯಾರ್ಥಂ ಸೀತಾರಾಮಚಂದ್ರ ಪ್ರೀತ್ಯರ್ಥಂ ಹನುಮಾನ್ ವಡವಾಲನ ಸ್ತೋತ್ರ ಜಪಂ ಕರಿಷ್ಯೆ, ಈ ರೀತಿಯಾಗಿ ಪ್ರಾರಂಭವನ್ನ ಮಾಡ್ಬೇಕು ನೀವು. ಮಮ ಅಂತ ಏನ್ ಬರುತ್ತೆ ಅದು ನಿಮಗ್ ಮಾತ್ರ ಅಲ್ಲದೆ ನಿಮ್ಮ ಕುಟುಂಬದ ರಕ್ಷೆಗೂ ಕೂಡ ನೀವು ಕೇಳ್ಕೋಬೇಕು. ಯಾವಾಗ ನೀವು ಅದನ್ನ ಕೇಳ್ತೀರಾ ಅದರಲ್ಲಿ ನಂತರದಲ್ಲಿ ಬರುತ್ತೆ ಜ್ವರ ಭಯಂ ಚಿಂದಿ, ಬೇರೆ ಬೇರೆ ಎಲ್ಲ ಚಳಿ ಬರ್ತಕ್ಕಂಥ, ಅರ್ಧ ರಾತ್ರಿನಲ್ಲಿ ಇದ್ದಕ್ಕಿದ್ದಾಗೆ ಜ್ವರ ಬರೋದು, ಚಳಿ ಬರೋದು, ಭೂತ ಪ್ರೇತ ಪಿಶಾಚಿ ಶಾಕಿನಿ ಡಾಕಿನಿ ಅವರು ಇವರು ಅಂತ ಜ್ವರಭಯಂ ಚಿಂದಿ, ಅದರಲ್ಲಿ ಎಲ್ಲಾ ರೀತಿಯಾದಂಥ ಭಯಗಳು ಚಿಂದಿ, ಎಲ್ಲಾ ರೀತಿಯ ಯಕ್ಷ ಬ್ರಹ್ಮ ರಾಕ್ಷಸ ಭೂತ ಪ್ರೇತ ಪಿಶಾಚಾನ್ ಉಚ್ಚಾಟ ಉಚ್ಚಾಟಾಯ ಸ್ತಂಭಯ ಸ್ತಂಭಯ ಬಂದಯ ಬಂದಯ ಓಂ ರಾಮ್ ರೀಂ ರೋಮ್ ರೈಂ ರೋಹ ಈ ತರದಲ್ಲೆಲ್ಲ ಕೂಡ ಮಂತ್ರಗಳಿದ್ದಾವೆ ಅದರಲ್ಲಿ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಪ್ರತಿಯೊಂದನ್ನು ಕೂಡ ಕವರ್ ಮಾಡಿರುತ್ತೆ. ಆ ಒಂದು ಕವರ್ ಮಾಡತಕ್ಕಂಥದ್ರ ಜೊತೆಗೆ ಏನಾಗ್ಬಿಡುತ್ತೆ, ನಿಮ್ಮಲ್ಲಿ ಸಕಾರಾತ್ಮಕ ಊರ್ಜೆ ಹೆಚ್ಚಾಗುತ್ತೆ. ಆಗ ಹಾನಿಕಾರಕ ನಿಮ್ ಜೊತೆ ಮ್ಯಾಚಿಂಗ್ ಆಗೋದಿಲ್ಲ, ನಿಮ್ಗೆ ತೊಂದರೆ ಕೊಡಕ್ಕೆ. ನಿಮ್ಮಲ್ಲಿ ಪಾಸಿಟಿವ್ ಊರ್ಜೆ ಹೆಚ್ಚಾಗುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ನೆಗೆಟಿವ್ ಊರ್ಜೆ ಅದನ್ನ ತಡೆಗಟ್ಟಲಾಗುತ್ತೆ, ಮನೆಯಿಂದ ಹೊರಗಡೆ ಅಥವಾ ನಿಮ್ಮ ಜೀವನದಿಂದ ಹೊರಗಡೆ ತಡೆಗಟ್ಟಲಾಗುತ್ತೆ. ಅಥವಾ ಅವುಗಳಲ್ಲಿ ಶಕ್ತಿ ಕಡಿಮೆ ಇದ್ರೆ ಅವು ನಷ್ಟ ಆಗ್ತವೆ. ಮತ್ತೆ ಯಾರು ತಂತ್ರ ಮಂತ್ರ ಇತ್ಯಾದಿ ಅವರನ್ನ ಮಾಡ್ತಾರೆ, ಅವ್ರ ಅವ್ರ ಜೀವ ನಷ್ಟ ಆಗುತ್ತೆ. ಜೀವಕ್ಕೆ ಇಡೀ ಜಗತ್ತಲ್ಲಿ ಗಮನಿಸಿ, ಹಣದಿಂದ ಏನನ್ನ ಪಡೆಯಲಾಗೋದಿಲ್ಲ, ಶಕ್ತಿಯಿಂದ ಏನು ಪಡೆಯಲಿ ಆಗೋದಿಲ್ಲ, ಯಾವುದೇ ಸ್ಥಾನಮಾನದಿಂದ ಯಾವುದೂ ಆಗೋದಿಲ್ಲ, ಯಾವುದೇ ನೆಲ ಭೂಮಿಯಿಂದ ಯಾವುದೂ ಆಗೋದಿಲ್ಲ. ಬದಲಿಗೆ ಮನುಷ್ಯನ ದೈವಿಕ ಗುಣದಿಂದಾನೇ ಆ ಮನುಷ್ಯ ಉದ್ಧಾರ ಮತ್ತು ಬದುಕಲಿಕ್ಕೆ, ಭೂಮಿ ಮೇಲೆ ಬದುಕಲಿಕ್ಕೆ ಸಾಧ್ಯ ಆಗೋದು. ಇದರ ನಂತರದಲ್ಲಿ ಮನುಷ್ಯನಿಗೆ ಆಧಾರವಾಗಿರ್ತಕ್ಕಂಥ ಹಣ, ಆಸ್ತಿ, ಸ್ಥಾನಮಾನ ಇದೆಲ್ಲ ಏನಿದೆ, ಇದು ಒಂದು ಸಬಾರ್ಡಿನೇಟ್, ಈ ಜೀವ ಬದುಕಲಿಕ್ಕೆ ಮಾಡ್ಕೊಂಡಿರ್ತಕ್ಕಂಥ ವಿಧಾನಗಳು. ಆದ್ರೆ ಜೀವ ನಿಜ ಬ್ರಹ್ಮ. ಹಾಗಾಗಿ ಆ ಜೀವದಲ್ಲಿ ಸಕಾರಾತ್ಮಕತೆ ಇದ್ರೆ ಮಾತ್ರ ಭೂಮಿಗೆ ಬದುಕಲಿಕ್ಕೆ ಅವಕಾಶ ಕೊಟ್ಟಿರ್ತಾರೆ. ಹೀಗಿದ್ದಾಗ ಯಾವ ಜೀವ ತನ್ನ ಬದುಕನ್ನ ಬದುಕ್ತೆ, ಈ ಮನುಷ್ಯ ಜೀವನ ಹೇಗಿರುತ್ತೆ ಅನ್ನೋ ಅನುಭವ ತಿಳಿದೆ ಅಥವಾ ತಿಳ್ಕೊಳ್ಳಿಕ್ಕೆ ಸಮಯವನ್ನ ಕಳೀದೆ ಬೇರೆಯವ್ರಿಗೆ ತೊಂದರೆ ಕೊಡುತ್ತೆ, ಆಗ ಅದು ಸ್ವಯಂ ಜೀವ ನಷ್ಟ ಆಗ್ತಾ ಹೋಗುತ್ತೆ. ನೀವು ಹನುಮಾನ್ ವಡವಾಲನ ಸ್ತೋತ್ರವನ್ನ ಹೇಳೋದ್ರಿಂದ ಶಕ್ತಿ ಊರ್ಜೆ ಅಂದ್ರೆ ಆಭಾಮಂಡಲ, ನಿಮ್ಮ ಸೂಕ್ಷ್ಮ ಶರೀರದ ಎನರ್ಜಿ. ಆ ವಡವಾಲನ ಸ್ತೋತ್ರವನ್ನ ನೀವು ಹೇಳೋದ್ರಿಂದ ಏನಾಗುತ್ತೆ, ಆ ರೀತಿಯಾಗಿ ಅವರಿಗೆ ಸಾಮವೇದ ಕೊಡ್ಲಿಕ್ಕೆ ಕೊಡ ಆಗುತ್ತೆ, ಕೊಡ್ತಾರೆ, ದೈವಿಕ ಶಕ್ತಿಗಳು ಕೊಡ್ತಾರೆ ಯಾವ್ಯಾವ್ದೋ ಸೂಚನೆ ಮೂಲಕ. ಸಮಾಧಾನದಲ್ಲಿ ಹೇಳ್ತಾರೆ, ಈ ತರದೆಲ್ಲ ಆಚರಣೆ ಮಾಡ್ಬಾರ್ದು, ತಪ್ಪು ನೋಡಿ ಹಿಂಗಾಗಿದೆ ಅಂತ ಟಿವಿಲಿ ಏನಾದ್ರು ಘಟನೆ ತೋರ್ಸೋದು, ಯಾರ ಮೂಲಕನಾದ್ರೂ ಹೇಳ್ಸೋದು, ಅಥವಾ ಯಾವ್ದಾದ್ರು ಒಂದು ಪುಸ್ತಕ ಓದೋದು, ಅಥವಾ ಯಾರು ಮಾತಾಡೋದನ್ನ ಕೇಳ್ಸೋದು, ಹಿಂಗೆಲ್ಲ ಮಾಡ್ಬಿಡ್ತಾರೆ. ಅವ್ರಿಗೆ ತಂತ್ರ ಮಂತ್ರ ಮಾಡಿ ಹಾನಿಕಾರಕ ರಚನೆ ಮಾಡ್ತಾ ಇರ್ತಾರಲ್ವಾ, ಅವರಿಗೆ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅವ್ರು ಯಾವಾಗ ಹೇಳ್ಕೊಳ್ಳೋದನ್ನ ಕೇಳ್ಕೊಂಡು ತಿತ್ಕೊಳ್ಳೋದಿಲ್ಲ ಅಂತ ಸಂದರ್ಭದಲ್ಲಿ ಅವರಿಗೆ ಚಿಕ್ಕ ಪುಟ್ಟ ತೊಂದರೆ ಆಗ್ತಾವೆ. ಹಣದಲ್ಲಿ ನಷ್ಟ ಆಗೋದು, ಗುಣದಲ್ಲಿ ನಷ್ಟ ಆಗೋದು, ಅಥವಾ ಆಸ್ತಿನಲ್ಲಿ ನಷ್ಟ ಆಗೋದು, ಜಗಳ ಕದನ ಆಗೋದು, ಮನೆ ಮನೆಯವರಲ್ಲೇ ಮನಸ್ತಾಪ ಆಗೋದು, ಮನೆಗಳು ಒಡೆದೋಗೋದು, ಸಂಸಾರ ಒಡೆದೋಗೋದು, ವ್ಯಾಪಾರ ನಷ್ಟ ಆಗೋದು, ಅಥವಾ ಮನೆಗಳು ಕೊಲ್ಯಾಪ್ಸ್ ಆಗೋದು, ಬಿಲ್ಡಿಂಗ್ ಏನು ನಷ್ಟ ಆಗ್ತಕ್ಕಂಥದ್ದು ಇರುತ್ತೆ, ಅಲ್ಲಿ ವೃತ್ತಿ ಕೆಲಸ ಕಾರ್ಯ ಯಾರ್ಯಾರು ಮಾಡ್ಕೊಂಡ್ರೆ ಅಡಾಪ್ಟ್ ಮಾಡ್ಕೊಂಡು ಅಂದ್ರೆ ಸೇರ್ಸ್ಕೊಂಡಿರ್ತಾರೆ ಅವರೆಲ್ಲ ಬಿಟ್ಟೋಗೋದು, ಈ ತರ ಏನಾದ್ರೂ ಘಟನೆಗಳಾಗಿ ಅವರಿಗೆ ಸ್ವಲ್ಪ ಎಚ್ಚರಿಕೆ ಕೊಡ್ತಾರೆ. ಆ ಎಚ್ಚರಿಕೆ ಕೊಟ್ಟಂತ ಸಂದರ್ಭದಲ್ಲಿ ತಿತ್ಕೊಂಡವ್ರು ಉಳ್ಕೋತಾರೆ.
ಹನುಮಾನ್ ವಡವಾಲನ ಸ್ತೋತ್ರದ ಶಕ್ತಿ ಇದು. ಯಾವಾಗ ಯಾರು ತಿದ್ಕೊಳ್ಳೋದಿಲ್ಲ ಅಂತ ಸಂದರ್ಭದಲ್ಲಿ ನೆಕ್ಸ್ಟ್ ಡೈರೆಕ್ಟ್ ಅವರ ಜೀವಕ್ಕೆ ಹಾನಿಯಾಗತ್ತೆ. ಆ ಜೀವ ಭೂಮಿ ಮೇಲೆ ಬದುಕ್ತಕ್ಕಂತಹ ಯೋಗ್ಯತೆಯನ್ನ ಕಳ್ಕೊತಾ ಹೋಗುತ್ತೆ ಅವರ ತಪ್ಪುಗಳು ಆದಾಗೆ, ಅವಕಾಶವನ್ನು ಕೊಟ್ಟಾಗ, ತಿದ್ಕೊಳ್ದಿದ್ದಾಗ. ಅದಕ್ಕೆ ಹನುಮಾನ್ ವಡವಾಲನ ಸ್ತೋತ್ರ ಇದೆಯಲ್ಲ, ತುಂಬಾ ಗರಿಷ್ಠ ಮಟ್ಟದ ತಂತ್ರದಲ್ಲಿ ಸಂಯೋಜನೆ ಆಗಿರ್ತಕ್ಕಂಥದ್ದು. ಅದರಲ್ಲಿ ಅದರಲ್ಲಿ ಯಾವ್ಯಾವ ರೀತಿಯಾದಂತಹ ಒಂದು ಅಕ್ಷರಗಳು ಕೂಡ ಬರ್ತವೆ ಅನ್ನೋದನ್ನ ನೋಡೋಣ. ಸಂಯೋಜನೆ ತುಂಬಾ ಕ್ಲಿಷ್ಟಕರವಾಗಿ ಆಗಿರ್ತಕ್ಕಂಥದ್ದು. ಅದರಲ್ಲಿ ಎಲ್ಲಾ ರೀತಿಯಾದಂತಹ ತಂತ್ರ, ಈ ಗೋಚರ ಅಗೋಚರ ಇದೆಲ್ಲ ಕೂಡ ಬಂದಿ ಮಾಡುತ್ತೆ, ನಷ್ಟ ಮಾಡುತ್ತೆ ಅವರಿಗೆ. ಇದು ಕೂಡ ಹೇಳುತ್ತೆ, ಏನು ಚಿತಾವಣಿ ಅಂತ ಏನ್ ಕೊಡ್ ಹೇಳ್ತಾರೆ, ಎಚ್ಚರಿಕೆ ಅಂತ ಏನ್ ಅದೆಲ್ಲ ಕೊಡ್ತಾರೆ. ಯಾವಾಗ ಅದನ್ನು ಕೂಡ ಮೀರಿ ನಡೀತಾರೆ ಅಂತ ಸಂದರ್ಭದಲ್ಲಿ ನೀವು ಮಂತ್ರ ಹೇಳಿ ಹೇಳಿ ಶುರು ಮಾಡಿದ್ರೆ ಅದು ದೇಹ ಇದ್ದೇ ಇರುತ್ತೆ, ಜೀವ ಮಾತ್ರ ಸ್ವರ್ಗಿ ಹೋಗುತ್ತೆ ಅವರ ದೇಹದೊಳಗಡೆ. ಹನುಮಾನ್ ವಡವಾಲನ ಸ್ತೋತ್ರ ಲಿರಿಕ್ಸ್ ಕನ್ನಡ. ಹಾಗಾಗಿ ಇದು ಶುದ್ಧಾಚರಣೆಯನ್ನು ಯಾರು ಮಾಡ್ತೀರಿ, ಯಾರು ಅಸಹಾಯಕರು ಇದ್ದೀರಿ ಅಥವಾ ನಿಮ್ಗೆ ತಂತ್ರ ಮಂತ್ರ ಬರೋದಿಲ್ಲ ಅಥವಾ ದೊಡ್ಡ ದೊಡ್ಡ ಪೂಜೆಗಳನ್ನ ನಿಮ್ಗೆ ಮಾಡಿಸ್ಲಿಕ್ಕೆ ಆಗೋದಿಲ್ಲ, ತಂತ್ರದ ಬಾಧೆಗಳು ಜಾಸ್ತಿ, ನೀವು ಮರಿಬಾರ್ದು. ನೀವು ಕೂಡ ಜೀವಬ್ರಹ್ಮ, ಅವರು ಕೂಡ ಮನುಷ್ಯರೇ, ಅವ್ರಿಗೂ ಜೀವ ಇರ್ತ, ಕರ್ಮಗಳಲ್ಲಿ ಅಶುದ್ಧತೆ, ಇದೇ ಶಕ್ತಿಯ ಒಂದು ಆ ತಾರತಮ್ಯ ಎಂಬತಕ್ಕಂಥದ್ದಿರೋದು. ಹಾನಿಕಾರಕ ಶಕ್ತಿ ಅವ್ರ ಹತ್ರ ಇದ್ರೆ ನಿಮ್ಮಲ್ಲಿ ಒಳ್ಳೆ ಶಕ್ತಿ ಇರುತ್ತೆ, ಅಥವಾ ನೀವೇ ಅಶುದ್ಧ ಆಗಿದ್ರೆ ನಿಮ್ಮಲ್ಲೇ ಹಾನಿಕಾರಕ ಶಕ್ತಿ ಇರುತ್ತೆ. ಆಗ ನಿಮ್ಗೆ ಬೇಗ ಬೇಗ ನಷ್ಟಗೊಳಿಸ್ತಕ್ಕಂಥದ್ದು ಆಗ್ಬಿಡುತ್ತೆ. ನೋಡಿ, ಓಂ ರಾಮ್ ರೀಂ ಓಂ ನಮೋ ಭಗವತೆ ಮಹಾನುಮತಿ ಪ್ರ ಪ್ರಕಟ ಪರಾಕ್ರಮ ಸಕಲ ದಿಗ್ಬಂಧನ ಯಶೋವಿತಾನ ಧವಳೀಕೃತ ಜಗತ್ರೀತಯ ವಜ್ರದೇಹ ರುದ್ರಾವತಾರ ಲಂಕಾಪುರಿ ದಹನ ಉಮಾ ಅಮಲ. ಉಮಾ ಅಮಲ ಅಲ್ಲ, ಇದು ಅರ್ಗಲ ಅಂತ. ಅರ್ಗಲ ಮಂತ್ರ ಅಂದ್ರೆ ದೇವಿ ಮಹಾತ್ಮೆಯಲ್ಲಿ ಬರ್ತಕ್ಕಂಥದ್ದು. ಉಮಾ ಅರ್ಗಲ ಮಂತ್ರ ಉದದಿ ಬಂಧನ ದೃಷ್ಟಿ ಕೃತಾಂತ ಸೀತಾ ಸ್ವಾಶನ ವಾಯುಪುತ್ರ ಅಂಜನಿ ಗರ್ಭ ಸಂಭೂತ ಶ್ರೀರಾಮ ಲಕ್ಷ್ಮಣನಂದ ಕಲ್ಪಿಸೈನ್ಯ ಪ್ರಕಾರ ಸುಗ್ರೀವ ಸಹಾಯಣ ಕರಣ ಪರ್ವತೋತ್ಪಾಟನ ಕುಮಾರ ಬ್ರಹ್ಮಚಾರಿ ಗಂಭೀರ ಸರ್ಪಾಪಗ್ರಹ ನಿವಾರಣ ಗ್ರಹವಾರಣ ಅಂತ ಕೊಟ್ಟಿದ್ದಾರೆ. ಗ್ರಹಗತಿಗಳು ಬಾಧೆ ಕೊಡ್ತಕ್ಕಂಥದ್ದು ಕೂಡ ಅದರಲ್ಲಿ ನಿವಾರಣೆ ಆಗ್ತಕ್ಕಂಥದ್ದಿದೆ. ಡಾಕಿನಿ ಶಾಕಿನಿ ಇದೆಲ್ಲ ಕೂಡ ಏನು ವಿಧ್ವಂಸನ ಇದೆಲ್ಲ ಮಾಡಿರ್ತಾರೆ. ಇದರಲ್ಲಿ ಎಲ್ಲ ಸ್ವಲ್ಪ ಬಿಟ್ಬಿಟ್ಟು ಹೋಗಿದ್ದೆ, ಅದಕ್ಕೆ ಇದು ಹೇಳ್ದೆ ನಿಮ್ಗೆ ಫುಲ್ ಒಂದು ಕಂಟಿನ್ಯೂಸ್ ಇದು ಸಿಗೋದಿಲ್ಲ, ಯಾಕೆಂದ್ರೆ ತಪ್ಪಿದೆ ಯಾವುದೋ ನಾನು ತೆಗ್ದಿದ್ದೇನೆ ಅಲ್ಲಿ. ಓಂ ರಾಮ್ ರೀಂ ಓಂ ನಮೋ ಭಗವತೆ ಮಹಾವೀರ ಮಹಾವೀರ ವೀರಾಯ ಅಂತ, ಮಹಾವೀರ ವೀರಾಯ, ಇದರ ಬರೀ ಮಹಾವೀರಾಯ ಇದೆ. ಸರ್ವ ದುಃಖ ನಿವಾರಣೆ ಸಹಗ್ರ ಮಂಡಲ ಸರ್ವಭೂತ ಮಂಡಲ ಸರ್ವ ಪಿಶಾಚ ಮಂಡಲ. ನೋಡಿ ಗಮನಿಸಿ, ಇಲ್ಲಿ ಪಿಶಾಚ ಮಂಡಲ ಅಂತ ಅಂತ ಅಂದ್ರೆ ನೀವು ಶಾಸ್ತ್ರವನ್ನ ಅಧ್ಯಯನ ಮಾಡಿ ಶಾಸ್ತ್ರಗಳಲ್ಲಿ ನೋಡಿ ಭೂತ ಪೇತಗಳೇನಿರ್ತಾವ ಅವ್ರದ್ದೆಲ್ಲ ಗುಂಪಿರ್ತಾವ, ಅವ್ರದ್ದೊಂದು ಮಂಡಲ ಅಂತ ನಾವು ಕರಿತೇವೆ ಅದಕ್ಕೆ.
ಆತ್ಮಗಳು ಯಾರ್ಯಾರು ಸಾಯಿಸಿ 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 ಒಂದ್ ಗುಂಪಲ್ಲಿ ಇರ್ತಾರೆ. ಅಥವಾ ಒಬ್ಬೊಬ್ಬರು ಪಿತೃಗಳನ್ನ ಪೂಜೆ ಕಾರ್ಯಗಳನ್ನ ಮಾಡಿದ್ರೆ ಅವ್ರ ಕುಟುಂಬದಲ್ಲಿ ಚೆನ್ನಾಗಿ ನೋಡ್ಕೊಂಡಿದ್ರೆ ಅವರು ಭೂತ ಪ್ರೇತಗಳ ಗುಂಪಿಗೆ ಸೇರಕ್ ಬಿಡಲ್ಲ, ಅವ್ರು ಅವ್ರ ಜೊತೆಗೆ ಸೇರ್ಸ್ಕೊತಾರೆ. ಈಗ ತಂತ್ರದಲ್ಲಿ ಗುಂಪಿನಲ್ಲಿ ಇರ್ತಾರೆ, ಅವ್ರದ್ದು ಕೂಡ ಒಂದು ಮಂಡಲ, ಅವ್ರದ್ದು ಒಂದು ರಾಶಿ ಇರುತ್ತೆ, ಸಾವಿರಾರು ಲಕ್ಷಾಂತರ ಆತ್ಮಗಳಿರ್ತಾರೆ. ಅದಕ್ಕೆ ಮನುಷ್ಯ ಒಳ್ಳೆಯವರಿದ್ದವರು ಹಾನಿಗೊಳಗಾಗ್ತಾರೆ, ತಂತ್ರ ಮಂತ್ರ ಮಾಡಿದವ್ರಿಗೆ ಗೆಲುವು ಸಿಗ್ತಾ ಇರುತ್ತೆ. ಆದ್ರೆ ಅದು ಗೆಲುವಲ್ಲ, ಅದು ತಾತ್ಕಾಲಿಕ, ಅದೊಂದು ವ್ಯವಸ್ಥೆ. ನಂತರದಲ್ಲಿ ಅವ್ರು ಪೂರ್ತಿ ನಷ್ಟ ಆಗ್ತಾರೆ, ಕರ್ಮ ಶುದ್ಧ ಆಗ್ಬಿಡುತ್ತೆ ಅವ್ರಿಗೆ. ಈಹದಲ್ಲೂ ಸಲ್ಲರು ಪರದಲ್ಲೂ ಸಲ್ಲರು ಅಂತ ಆಗ್ಬಿಡುತ್ತೆ. ಅದಕ್ಕೆ ಏನ್ ನೋಡಿ ಇಲ್ಲಿ ಪಿಶಾಚ ಮಂಡಲೋಚ್ಚಾಟನ ಅಂದ್ರೆ ಪಿಶಾಚಗಳು ಎಷ್ಟು ಮಂಡಲ, ನೀವು ಅಕ್ಕಪಕ್ಕದವ್ರ ಮನೆಯವ್ರನ್ನು ಬಿಡೋದಿಲ್ಲ, ಅವ್ರವ್ರನ್ನು ಬಿಡೋದಿಲ್ಲ, ಯಾರು ನಿಮ್ ಕನೆಕ್ಟಿವಿಟಿಗೆ ಬರ್ತಾರೆ, ನಿಮ್ ಜೀವನ ಹೇಗ್ ಸಾಗುತ್ತೆ ಅಲ್ಲಿ ಯಾರನ್ನು ಬಿಡೋದಿಲ್ಲ, ಎಲ್ಲರೆಲ್ಲ ಅವರು ಇವರು ಎಲ್ಲಾ ಸೇರ್ಸ್ಕೊಬಿಡೋದು ಮಂಡಲ ಅಂತದ್ದೆಲ್ಲ ಕೂಡ ಉಚ್ಚಾಟನೆ ಆಗುತ್ತೆ. ಭೂತ ಜ್ವರ, ಏಕಾಏಕ ಜ್ವರದ್ರಾಯಕ ಜ್ವರತ್ರಾಯಕ ಜ್ವರ ಆತೃತಿಕ ಜ್ವರ, ಸಂತಾಪ ಜ್ವರ, ವಿಷಮ ಜ್ವರ, ತಾಪ ಜ್ವರ, ಮಹೇಶ್ವರ ಜ್ವರ, ವೈಶ್ವ ಜ್ವರ, ಚಿಂದಿ ಚಿಂದಿ ಅಂದ್ರೆ ಎಂತೆಂಥ ಜ್ವರಗಳು ಬರ್ತವೆ ನೋಡಿ ನನ್ನ ತಂತ್ರದ ಮೂಲಕ. ನಾನು ಬೇರೆ ಬೇರೆ ವಿಡಿಯೋಗಳೆಲ್ಲ ಹೇಳಿದ್ದೇನೆ ಯಾವ ಯಾವ ರೀತಿಯಾದಂಥ ಜ್ವರ ಬರುತ್ತೆ ಹೆಂಗ್ ಗೊತ್ತಾ, ನೀವು ನಡೀತಾ ಇರ್ತೀರಿ ಅಂತ ಇಟ್ಕೊಳ್ಳಿ, ಅಂತ ಸಂದರ್ಭದಲ್ಲೂ ಕೂಡ ಇದಕ್ಕಿದ್ದ ಹಾಗೆ ಚಳಿ ಬಂದಾಗ ಆಗೋದು, ಜ್ವರ ಬಂದಾಗ ಆಗೋದು, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಮಾಯ ಆಗೋದು. ನಂತರ ಮಧ್ಯೆ ನಿದ್ದೆ ಮಾಡ್ತಾ ಇರ್ತಾನೆ ಮನುಷ್ಯ, ಅಂತ ಸಂದರ್ಭದಲ್ಲಿ ಚಳಿ ಬಂದಂಗ ಆಗೋದು, ಜ್ವರ ಬಂದಂಗ ಆಗೋದು. ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಹೋದ್ರೆ ಏನಾದ್ರೂ ದೇವ್ರ ನೆನ್ಸ್ಕೊಂಡ್ರೆ, ತೀರ್ಥ ತಗೊಂಡ್ರೆ ಅದೇನೇನಾದ್ರು ಮಾಡ್ಕೋತಾ ಇರ್ತಾರೆ ಮನೆಯಲ್ಲಿ, ಆಗ ಅದು ಕಡಿಮೆ ಆಗೋದು. ಇಂಥದ್ದೆಲ್ಲ ಜ್ವರ ಭಯಂ ಚಿಂದಿ. ಈ ರೀತಿಯಾಗಿ ಅವೆಲ್ಲ ಚಿಂದಿ ಚಿಂದಿ ಎದ್ದೋಗ್ಲಿ ಅಂತ ಯಕ್ಷ ಯಕ್ಷ ರಾಕ್ಷಸ ಭೂತ ಪ್ರೇತ ಪಿಶಾಚ ಉಚ್ಚಾಟ ಉಚ್ಚ. ಇದರಲ್ಲಿ ಕೈಂಡ್ನೆಸ್ ಕೈಂಡ್ ಇದೆ, ಬೇರೆ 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 ರೀತಿಯಾದಂಥ ವಿಧಗಳಿದ್ದಾವೆ. ಅದು ಯಾಕೆ ಆ ರೀತಿಯಾಗಿ ಇದ್ದಾವೆ ಅಂತ ಅಂದ್ರೆ ನಿಮ್ಗೆ ಗೊತ್ತಿರುವಂತೆ ಯಕ್ಷ, ಕಿನ್ನರ, ಕಿಂಪುರುಷ, ಬೇರೆ ಬೇರೆ ರೀತಿಯಾಗಿ ನಾಗ, ಬಕ್ಷರ, ಈ ರೀತಿಯಾಗಿ ನಮ್ಮ ಆತ್ಮದ ವಿಧಾನಗಳಲ್ಲೇ ಅವರ ಶಕ್ತಿಗನುಗುಣವಾಗಿ ಅವರವರ ಒಂದು ಗುಂಪುಗಳಿದ್ದಾವೆ. ಇದರಲ್ಲಿ ನಮ್ಮ ಮನುಕುಲ ಒಂದು. ಹಾಗಾಗಿ ಅವ್ರ ಜೊತೆ ನಾವು ಕನೆಕ್ಟಿವಿಟಿ ಇಲ್ಲ ಅಂತ ಹೇಳಲಿಕ್ಕೆ ಬರೋದೇ ಇಲ್ಲ, ಎಲ್ಲ ನಾವೆಲ್ಲ ಒಂದೇ. ನಮ್ಮ ಜನ್ಮ ಜನ್ಮಾಂತರದ್ದು ಯುಗ ಯುಗಗಳಿಂದ ಕೂಡ ಸಂಬಂಧ ಇದೆ ಎಲ್ಲರ ಜೊತೆ, ನಾವೆಲ್ಲ ಒಂದೇ. ಹಾಗಾಗಿ ಅವ್ರ ಕರ್ಮಾನುಸಾರಕ್ಕೆ ಅವರು ಯಕ್ಷ, ಬಕ್ಷರ, ಕಿನ್ನರ, ಕಿಂಪುರುಷ, ನಾಗ, ಅವು ಇವು ಅಂತೆಲ್ಲ ಏನೇನು ವಿಧಗಳಿದ್ದಾವೆ ಅವ್ರ ಜೊತೆ ಎಲ್ಲ ಕನೆಕ್ಟಿವಿಟಿ ಇರುತ್ತೆ. ಹಾಗಾಗಿ ಯಾವುದಾದ್ರೂ ನಿಮ್ಗೆ ಕನೆಕ್ಟಿವಿಟಿ ಕರ್ಮದ್ದು ಇದ್ರೆ ಅದೇನಾದ್ರು ಸೇರ್ಕೊಂಡ್ರೆ ಈ ತರದಲ್ಲೆಲ್ಲ ಏನಾದ್ರು ತೊಂದರೆ ಕೊಡ್ತಾ ಇರ್ತಾರೆ ಯಾರು. ನಿಮ್ಗೆ ಗೊತ್ತಿರೋದಿಲ್ಲ, ನೀವು ಮನುಷ್ಯ ಆತ್ಮ ಅಂತ ಎರಡೇ ಅನ್ಕೋತೀರಾ, ಆತ್ಮನೇ ಇರೋದು ಆತ್ಮ ಸ್ವರೂಪದಲ್ಲಿ, ಅದು ಬೇರೆ ಬೇರೆ ಪ್ರಭೇದಗಳು ಅಂತ ಕರಿತೇವೆ ಅದಕ್ಕೆ ನಾವು. ಹಾಗಾಗಿ ಅಂಥವ್ರು ಯಾರೇ ಇದ್ರೂನು ಕೂಡ ಅದೇನಾಗತ್ತೆ ಅಂತ ಸಂದರ್ಭದಲ್ಲಿ ಅವರು ದೂರ ಆಗೋದು, ಉಚ್ಚಾಟಾಯ. ಉಚ್ಚಾಟಾಯ ಅಂದ್ರೆ ಅವ್ರು ದೂರಕ್ಕರಿಸ್ತಕ್ಕಂಥದ್ದು ಅಂತ ಹೇಳಿ. ಇದರಲ್ಲಿ ಓಂ ರಾಮ್ ರೀಂ ರೋಮ್ ರೈಂ ರೋಮ್ ರಹ ಆಮ್ ಹಾಮ್ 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 ಓಂ ಹಾಮ್ ಓಂ ಸಾಮ್ ಏಹಿ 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 ಓಂ ಹಾಂ ಓಂ ಹಾಂ ಓಂ ನಮೋ ಭಗವತಿ ಶ್ರೀ ಮಹಾನುಮತೆ ಶ್ರವಣ ಭಕ್ಷ ಚಕ್ಷುರ್ಭೂತಾನಂ ಶಾಕಿನಿ ಡಾಕಿನಾಂ ವಿಷಯ ದುಷ್ಟಾನಂ ಸರ್ವವಿಷಂ ಹರ ಹರ. ಈ ರೀತಿಯಾಗಿ ಶಾಕಿನಿ ಡಾಕಿನಿ ಬೇರೆ ಬೇರೆ ರೀತಿಯಾಗಿ ಯಾರ್ಯಾರು ಇರ್ತಾರೆ ಅವರ ಆ ಗುಟ್ಟುಗಳೇನಿರ್ತವೆ ಅವುಗಳನ್ನ ಬೇದೆಯ ಬೇದೆಯ ಅಂದ್ರೆ ನಿಮ್ಗೆ ಗೊತ್ತಿರೋದಿಲ್ಲ ಸಮಸ್ಯೆ ಏನಂತ ಹೇಳಿ.
ಆಗ ನಿಮ್ಗದು ಇದನ್ನ ಹೇಳೋದ್ರಿಂದ ಏನಾಗುತ್ತೆ, ನಿಮ್ ಸಮಸ್ಯೆಗಳೇನಂತ ಇರುತ್ತೆ ಅದೆಲ್ಲ ಭೇದಯ. ಭೇದ ಅಂದ್ರೆ ಭೇದಿಸು. ಹಿಂದೆ ಎಲ್ಲ ಏನ್ ಮಾಡ್ತಾ ಇದ್ರು ಕ್ಷತ್ರಿಯರಿದ್ರೆ ಬಾಣಗಳನ್ನ ತಗೊಂಡು ಆ ಒಂದು ಚಕ್ರವ್ಯೂಹವನ್ನ ಭೇದಿಸಬೇಕು, ಅಂದ್ರೆ ಅದನ್ನ ತುಂಡು ಮಾಡ್ಬೇಕು, ಕತ್ತರಿಸ್ಬೇಕು. ಹಾಗೆ ಇವರು ರಚನೆ ಮಾಡಿರ್ತಕ್ಕಂಥ ತಂತ್ರದ ಮೂಲಕ ಸೂಕ್ಷ್ಮವಾಗಿ ರಚನೆ ಮಾಡಿರ್ತಾರೆ, ಅದು ಕಣ್ಣಿಗೆ ಕಾಣಿಸೋದಿಲ್ಲ ಮನುಷ್ಯನಿಗೆ. ಅದು ನಿಮ್ಮ ಜೀವ ಬ್ರಹ್ಮ, ಅದು ಗಮನ ಇರ್ಲಿ. ಅದು ಕೂಡ ಕೂತಿದ್ದಲ್ಲೇ ಅಳತೆ ಮಾಡುತ್ತೆ ಯಾರ್ಯಾರು ಏನ್ ಮಾಡ್ತಾರೆ ಅಂತ. ಯಾಕೆಂದ್ರೆ ರಾತ್ರಿ ಸಮಯ ಅವಚೇತನ ಮನಸ್ಸು, ಅದರ ಶಕ್ತಿ ಮತ್ತು ಅವರ ಸಂಪರ್ಕದಲ್ಲಿರ್ತಕ್ಕಂಥ ಪಿತೃಗಳಾಗಿರ್ಬೋದು, ದೈವಶಕ್ತಿ ಆಗಿರ್ಬೋದು, ಗುರು ಆಗಿರ್ಬೋದು, ಅನ್ಯಲೋಕದರಾಗಿರ್ಬೋದು, ದಿವ್ಯಶಕ್ತಿ ಇರ್ಬೋದು, ದೇವರಾಗಿರ್ಬೋದು, ಯಾರ ಸಂಪರ್ಕದಲ್ಲಿರುತ್ತೆ ಅಂತ ಸಂದ ಅಂತ ಸಂದರ್ಭದಲ್ಲಿ ಕಾರ್ಯ ಮಾಡ್ತಾ ಇರುತ್ತೆ. ಹಗಲು ದೇಹಕ್ಕೆ ಜೀವನ, ಅದಕ್ಕೆ ಕಾನ್ಶಿಯಸ್ ಕಾನ್ಶಿಯಸ್ ಲೈಫ್ ಅಂತ ನಾವು ಕರೀತಾರೆ. ಇನ್ನೊಂದು ರಾತ್ರಿಯಲ್ಲಿ ಅನ್ಯ ಇದ್ರ ಎಲ್ಲ ಶಕ್ತಿಗಳ ಜೊತೆಗೆ ಜೀವನ, ಅದಕ್ಕೆ ಸಬ್ ಕಾನ್ಶಿಯಸ್ ಅಂತ, ಅದಕ್ಕೆ ಯಾತ್ರೆ ಅಂತ ನಾವು ಕರೀತಾರೆ. ಹಾಗಾಗಿ ಎಲ್ಲರ ಜೊತೆ ಕೂಡ ಜೀವಗಳು ಇದ್ದೇ ಇರ್ತದೆ. ಅದರಿಂದ ಅದು ಗೊತ್ತಾಗೋದಿಲ್ಲ ಅಂತ ನೀವು ಅನ್ಕೋಬಾರ್ದು, ನಿಮ್ಮ ನೀವು ಕಡಿಮೆ ಅಂತ ತಿಳ್ಕೊಬಾರ್ದು. ಅದಕ್ಕೆ ಯಾರು ತಿಳಿದವ್ರು ಹೇಳಿರ್ತಾರೆ, ತಿಳಿದವ್ರು ಹೇಳಿರ್ತಾರೆ ಅಂತಂದ್ರೆ ಏನು, ನೀನು ಕಡಿಮೆ ಅಲ್ಲ, ನೀನು ಜೀವಬ್ರಹ್ಮ, ನಿನ್ಗಾಗದೇ ಇರೋಂಥದ್ದು ಏನೂ ಇಲ್ಲ, ನೀನ್ ಸಾಧಿಸ್ತಾ ಇರ್ತಕ್ಕಂಥದ್ದು ಏನೂ ಇಲ್ಲ, ನೀನ್ ಪ್ರತಿಯೊಂದು ನೀನ್ ಸಾಧಿಸ್ಬೋದು ಅಂತ ಹೇಳ್ತಾರೆ. ಯಾಕೆಂತಂದ್ರೆ ನೀವು ಹಿಂದಿನಿಂದ ಬಂದಿರ್ತೀರಿ, ಈಗ ಉಳಿದಿದ್ದೀರಾ ಅಂದ್ರೆ ನಿಮ್ಗೆ ಯೋಗ್ಯತೆ ಇದೆ, ಆ ಒಂದು ಪುಣ್ಯ ನಿಮ್ಮಲ್ಲಿ ಇದೆ, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಅಂದ್ರೆ ಹಿಂದಿಂದೆಲ್ಲ ಎಷ್ಟೆಷ್ಟೆಲ್ಲ ನಡೆದಿದೆ, ಎಲ್ಲ ನಿರ್ಮಾಣ ಮಾಡೋದು ಮನುಷ್ಯ. ಹಿರಿಯರಾಗಿರೋ ಈಗ ಹಿಂದಿದ್ದವ್ರು ಈಗ ಹುಟ್ಟಿಲ್ಲ ಅಂತ ತಿಳ್ಕೊಬೇಡಿ ನೀವು. ಎಷ್ಟೆಷ್ಟು ಕಲೆಗಾರರಿದ್ದಾರೆ, ತಲೆಗಾರರಿದ್ದಾರೆ, ಎಂತೆಂಥ ಕೆಲಸ ಮಾಡ್ತಾರೆ, ಎಂತೆಂಥ ಕಾರ್ಯ ಮಾಡ್ತಾರೆ. ಅದ್ರಲ್ಲಿ ವಿಶೇಷವಾಗಿ ರಾಜಕೀಯ ವಿಭಾಗಕ್ಕೆ ಆಳ್ವಿಕೆ ಮಾಡ್ಲಿಕ್ಕೆ ಹೋಗ್ತಾರೆ ನೋಡಿ. ಅಂತ ಸಂದರ್ಭದಲ್ಲಿ ಛಲ ಬಲ ಇಲ್ಲದೆ, ಬಂಡ ಧೈರ್ಯ ಇಲ್ಲದೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಲ್ಲಿ. ಏ ನಂಗೆ ಸಮಸ್ಯೆ ಆದ್ರೂ ಪರವಾಗಿಲ್ಲ, ನಾಳೆ ಕೇಟ್ ನಾಲ್ಕೇಟ್ ತಿಂದಾಗ್ಲಿ ಮತ್ತೆ ಇನ್ನೊಂದ್ಸರಿ ಹುಟ್ತೀನಿ ಅನ್ನೋರು ಹೋಗಿ ಹೋಗಿರ್ತಾರೆ. ಅಶುದ್ಧ ಕರ್ಮಗಳ ನಿರ್ಮಾಣ ಆಗ್ತಂತದೆ, ಅಂಥದ್ದೆಲ್ಲ ಕೂಡ ಶಕ್ತಿ ಇರುತ್ತೆ. ಆಗ ಅದನ್ನ ನೀವು ಗಮನಿಸ್ಬೇಕಾಗತ್ತೆ. ಅದರಿಂದಾಗಿ ಯಾವ್ಯಾವ ರೀತಿಯಾದಂತಹ ಶಾಕಿನಿ ಡಾಕಿನಿ ಈ ಥರದಲ್ಲೆಲ್ಲ ಏನೇನಿರುತ್ತೆ ಅಂಥದ್ದೆಲ್ಲ ಕೂಡ ಒಂದು ದೂರ ಆಗ್ತಕ್ಕಂಥದ್ದು, ಅಂಥದ್ದೆಲ್ಲ ಕೂಡ ಏನು ಆ ನಿಮ್ಮ ವಿರುದ್ಧ ಒಂದು ಷಡ್ಯಂತ್ರಗಳಾಗಿರ್ತಾವೆ, ಅದು ನಿಮ್ಗೆ ಗೊತ್ತಾಗಿರೋದಿಲ್ಲ. ಅದನ್ನೆಲ್ಲ ಕೂಡ ಗೊತ್ತಾಗುವಂತ ಆಗೋದು. ಸ್ವಪ್ನದ ಮೂಲಕ ಗೊತ್ತಾಗ, ದೇವ್ರ ಮೂಲಕ ಹೋದ, ದೇವಸ್ಥಾನಕ್ಕೆ ಹೋದಾಗ ಗೊತ್ತಾಗುತ್ತೆ, ಹೀಗೆ ಗೊತ್ತಾಗುತ್ತೆ. ಅಂಥದ್ದೆಲ್ಲ ಗೊತ್ತಾಗುವಂತೆ ಮಾಡಿ, ಅಂಥದ್ದೆಲ್ಲ ಕೂಡ ದೂರ ಮಾಡಿ. ಹೀಗೆ ಏನೇನಿರ್ತವೆ, ಛೇದೆ ಛೇದೆ, ಮಾರೆ ಮಾರೆ, ಶೋಷೆ ಶೋಷೆ, ಮೋಹೆ ಮೋಹೆ, ಜ್ವಾಲೆ ಜ್ವಾಲೆ, ಪ್ರಹಾರ ಪ್ರಹಾರ, ಸಕಲ ಮಾಯಂ ಭೇದೆ ಭೇದೆಯ, ಈ ರೀತಿಯಾಗಿ ಯಾವುದು ಸಕಲ ಮಾಯೆ ಇದೆ ಅದನ್ನೆಲ್ಲ ಕೂಡ ಭೇದಿಸಿ, ನಂತರದಲ್ಲಿ ಮೋಹ ಎಂತ ಮೋಹದಲ್ಲಿ ವಶೀಕರಣ ಆಗಿದೆ, ಇಡೀ ಜಗತ್ತು ನಡೀತಾ ಇರತಕ್ಕಂಥದ್ದು ಆ ಜಗನ್ಮಾತೆ ಯೋಗಮಾಯೆಯ ಆ ಒಂದು ಹಿಡಿತದಲ್ಲಿ ಆ ಪೂರ್ಣ ಆವರಿಸಿರೋ ಕಾರಣ ಶ್ರೀಮನ್ನಾರಾಯಣನ ಒಂದು ಮಾಯಾಶಕ್ತಿ, ಅದರಿಂದಾಗಿ ಎಲ್ಲ ಜೀವಗಳು ಅವರ ಕರ್ಮಾನುಸಾರ ಒಳ್ಳೇದೇ ಕೆಟ್ಟದೆಲ್ಲ ಬದುಕ್ತಾ ಇದ್ದೇವೆ. ಅಂತ ಸಂದರ್ಭದಲ್ಲಿ ಏನಾಗಿರುತ್ತೆ, ಈ ತಂತ್ರದಲ್ಲಿ ಕೂಡ ಒಂದು ಅದಕ್ಕೆ ಮೀರಿದೊಂದು ಅದರ ಅಂತರ್ಗತದಲ್ಲಿ ಮತ್ತೊಂದು ಮಾಯೆಯನ್ನ ನಿರ್ಮಾಣ ಮಾಡಿದ್ರೆ ಅಂಥದ್ದೆಲ್ಲ ಕೂಡ ದೂರೀಕರಿಸಿ ಈ ರೀತಿಯಾಗಿ ಕೇಳ್ತಕ್ಕಂಥದ್ದು ಇದರಲ್ಲಿ ಕೂಡ ಆ ಇದ್ದಾವೆ. ಏನು ಶೋಷೆಯ ಇದೆ, ಅವರು ಏನ್ ಶೋಷಣೆ ಮಾಡ್ತಾ ಇರ್ತಾರೆ, ಹಾಗೆ ಅವ್ರಿಗೂ ಕೂಡ ಶೋಷಣೆಯನ್ನ ನೀವು ಮಾಡಿ, ತಪ್ಪು ಯಾರು ಮಾಡಿರ್ತಾರೆ ಅವ್ರಿಗೆ ಮಾಡಿ, ಈ ತರ ಕೇಳ್ಕೊಳ್ತಕ್ಕಂಥದ್ದೆಲ್ಲ ಕೂಡ ಇದರಲ್ಲಿ ಇದೆ. ಅದರಿಂದಾಗಿ ಯಾರೋ ವಡವಾಲನ ಸ್ತೋತ್ರ ಅಂತ ಏನ್ ನೀವು ಅದು ಕೇಳಿದ್ರಿ. ಹಾಗಾಗಿ ಇಲ್ಲಿ ಸಾಕಷ್ಟು ಬಂಧನ ಇದ್ರೆ ಅದೆಲ್ಲ ಕೂಡ ನಷ್ಟಗೊಳಿಸಿ ಆ, ಈ ರೀತಿಯಾಗಿದೆ. ನಾಗ ಪಾಶ ಅನಂತ ವಾಸುಕಿ ತಕ್ಷಕ ಕಾರ್ಕೋಟಕ ಕಾಲಿಯ ನಿಕ್ಷಕುಲ ಜಲಗತ ಬಿಲಗತ ರಾತ್ರಿಂಚ ದಿವಾಚರ ಸರ್ವ ನಿರ್ವಿಷಂ ಕುರು ಕುರು ಸ್ವಾಹ ರಾಜವೈ ಚೋರ್ವೈ ಪರಮಂತ್ರ ಪರ ಪರತಂತ್ರ ಪರವಿದ್ಯ ಛೇದೆ ಛೇದೆ ಸ್ವಮಂತ್ರ ಸ್ವತ ಸ್ವಯಂತ್ರ ಸ್ವವಿದ್ಯ ಪ್ರಕಟೆಯ ಪ್ರಕಟೆಯ ಸರ್ವಷ್ಟ ನಾಶ ನಾಶ ಸರ್ವಶತ್ರು ನಾಶ ನಾಶ ಅಸಾಧ್ಯಂ ಸಾಧ್ಯ ಸಾಧ್ಯ ಹುಂ ಫಟ್ ಸ್ವಾಹ ಇತಿ ವಿಭೀಷಣ ವಿಭೀಷಣರವರು ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಇದರ ರಚನೆಯನ್ನ ಮಾಡಿರ್ತಕ್ಕಂಥದ್ದು. ಈ ರೀತಿಯಾಗಿ ಸಾಕಷ್ಟು ಏನು ಅಗೋಚರವಾಗಿ ಸಮಸ್ಯೆಗಳೆಲ್ಲ ಕೂಡ ಇರ್ತವೆ. ಅಂಥದ್ದೆಲ್ಲಾ ಸಮಸ್ಯೆಗಳ ನಿವಾರಣೆಗೆ ಇದು ಕವರ್ ಆಗಿದೆ. ಆದರೆ ಸಾತ್ವಿಕ ಆಚರಣೆಯೊಂದಿಗೆ ಶುದ್ಧಾಚರಣೆಯೊಂದಿಗೆ ನೀವು ಇದನ್ನ ಓದ್ಕೊಂಡ್ರೆ ಅವ್ರು ಯಾರು ಎಲ್ಲೆಲ್ಲಿ ಏನೇ ತಂತ್ರವನ್ನ ಮಾಡ್ತಾ ಇದ್ರು ಕೂಡ ಆದ್ರೆ ಅವ್ರಿಗೆ ಸಾಮ ವೇದ ದಂಡ ಎಂಬತಕ್ಕಂಥದ್ದು ನಿರ್ಮಾಣ ಆದ ಸಮಾಧಾನದಲ್ಲಿ ಹೇಳ್ತಕ್ಕಂಥದ್ದು, ನಂತರದಲ್ಲಿ ಅವರಿಗೆ ಬಾಧೆಗಳಾಗ್ತಕ್ಕಂಥದ್ದು, ನಂತರದಲ್ಲಿ ಅವರ ಜೀವದ ಶಕ್ತಿ ಕಡಿಮೆ ಆಗ್ತದೆ. ಭೂಮಿ ಮೇಲೆ ಬದುಕಲಿಕ್ಕೆ ಯೋಗ್ಯವಾಗಿರೋದಿಲ್ಲ. ಆತ್ಮದ ರೂಪದಲ್ಲಿದ್ರು ಕೂಡ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ, ಅಥವಾ ಮನುಷ್ಯನ ರೂಪದಲ್ಲಿದ್ರು ಕೂಡ ಜೀವಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ, ಆಗ ನಷ್ಟ ಆಗ್ತಾರೆ. ಇಂಥ ಒಂದು ಭಗವಂತನ ಕೃಪೆ ಏನಿದೆ ಇದನ್ನ ಎಷ್ಟು ಚೆನ್ನಾಗಿ ಎಲ್ಲಾ ರೀತಿಯಾದಂಥ ವಿಷಯಗಳನ್ನು ಕವರ್ ಮಾಡಿ ರಚಿಸಿದ್ದಾರೆ. ವಿಭೀಷಣ ಅವರು ರಾವಣನ ತಮ್ಮ ವಿಭೀಷಣ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ವಿಭೀಷಣ ಯಾರು? ಆ ಜಯ ವಿಜಯರ ಜೊತೆ ಸುಮ್ಮನೆ ನಿಂತ್ಕೋತಾರಲ್ಲ ಸನತ್ ಕುಮಾರ್ ಅವರು ಬಂದಾಗ ಕೇಳ್ಕೊಂಡು ಅವರು. ಹಾಗಾಗಿ ಅವರಿಗೆ ಶಿವಪ್ಪನ ಪೂಜೆ ಮಾಡೋ ಕಾರಣದಿಂದ ಜ್ಞಾನ ಇರುತ್ತೆ, ಅವರು ರಚನೆ ಮಾಡಿದ್ದಾರೆ. ಇದು ರಕ್ಷಣಾ ಕವಚ. ಹಾಗಾಗಿ ಸಾತ್ವಿಕ ಆಚರಣೆಗಳೊಂದಿಗೆ ನೀವು ಇದನ್ನ ಪಠನೆ ಮಾಡಿದ್ರೆ ಯಾರು ನಿಮ್ಗೆ ಅನ್ಯಾಯವಾಗಿ ತೊಂದರೆ ಬಾಧೆ ಕೊಡ್ತಾ ಇರ್ತಾರೆ, ಆಗ ಹನುಮತೆ ಮತ್ತು ಹನುಮತೆ ಸೈನ್ಯ ಕೂಡ ಇದೆ. ಅಂತ ಸಂದರ್ಭದಲ್ಲಿ ನಿಮ್ಗೆ ರಕ್ಷಣೆ ಸಿಗುತ್ತೆ, ಅಂತ ದುಷ್ಟಶಕ್ತಿಗಳ ನಿಗ್ರಹ ಆಗುತ್ತೆ. ಮನುಷ್ಯ ಆಗ್ಲಿ ಆತ್ಮ ಆಗ್ಲಿ ಅವರ ನಿಜ ಗುಣ ಎಂಬತಕ್ಕಂಥದ್ದು ದೈವಿಕ ಗುಣ, ದೈವಿಕ ಸಂಪತ್ತು. ಅದನ್ನು ಬಿಟ್ಟು ಯಾರು ಹಾನಿಕಾರಕ ಆಚರಣೆಯನ್ನು ಮಾಡ್ತಾರೆ ಅವರೆಲ್ಲರೂ ಕೂಡ ದುಷ್ಟರ ಸಮಾನ. ಅಂತ ಸ ದುಷ್ಟತೆಯೆಲ್ಲ ಕೂಡ ಇಂತಹ ಮಂತ್ರಗಳ ಕಾರಣದಿಂದ ನಷ್ಟಗೊಳಿಸ್ಬೋದು. ಅದು ದೇಹ ಇರೋರಾಗಿರ್ಬೋದು, ದೇಹ ಇಲ್ಲದಿರ್ತಕ್ಕಂಥವ್ರಾಗಿರ್ಬೋದು. ಅದಕ್ಕೆ ಮನುಷ್ಯನ ಆತ್ಮ, ಮನುಷ್ಯನ ದೇಹ ಅಂತ ನಾವು ಮನುಷ್ಯರು ಅಂತ ಕರಿತೇವೆ. ಅದಕ್ಕೆ ಮಿಗಿಲಾಗಿ ನೋಡಿ ಯಕ್ಷ, ರಾಕ್ಷಸ, ಡಾಕಿನಿ, ಶಾಕಿನಿ ಇದೆಲ್ಲ ಕೂಡ ಇದೆ. ಅಂದ್ರೆ ಬೇರೆ ಬೇರೆ ರೀತಿಯಾದಂತಹ ಒಂದು ಶಕ್ತಿಗಳು ಕೂಡ ಇರ್ತವೆ. ಹ್ಮ್ ಹೀಗಿದ್ದಾಗ ನಿಮ್ಗೆ ಯಾವ ರಕ್ಷಣೆ ಮಾಡ್ಕೋಬೇಕು, ಯಾರನ್ನ ರಕ್ಷಣೆ ಮಾಡ್ಕೋಬೇಕು, ಅಲ್ಲ ನೀವು ಹೇಗೆ ರಕ್ಷಣೆ ಮಾಡ್ಕೋಬೇಕು, ಯಾರನ್ನ ತಡಿಬೇಕು ಅದು ಗೊತ್ತಿರೋದಿಲ್ಲ. ಇದನ್ನ ಹೇಳ್ಬಿಟ್ರೆ ಏನಿಲ್ಲ, ದೈವಶಕ್ತಿ ತಡೀತಾರೆ, ನಿಮ್ಗೆ ತುಂಬಾ ಅನುಕೂಲಗಳು ಕೂಡ ಇದರಿಂದ ಇರುತ್ತೆ. ಇದು ತಾಂತ್ರಿಕ ಮಂತ್ರ, ಇದು ಸಾಮಾನ್ಯ ಮಂತ್ರ ಅಲ್ಲ, ಇದು ತಾಂತ್ರಿಕ ಮಂತ್ರ. ಹಾಗಾಗಿ ಈ ಒಂದು ತಂತ್ರದ ವಿಧಾನದಲ್ಲಿ ಏನ್ ಮಾಡಿರ್ತಾರೆ ಆ ಸಂದರ್ಭದಲ್ಲಿ ನಿಮ್ಮ ರಕ್ಷಣೆಗೋಸ್ಕರ ಈ ಒಂದು ಶ್ರೀ ಹನುಮತಿಯ ಕೃಪೆಗೆ ಪಾತ್ರ ಆಗ್ಬೋದು. ಶ್ರೀರಾಮಚಂದ್ರನ ಸ್ಮರಣೆಯನ್ನು ಮಾಡೋದ್ರಿಂದ ಕೂಡ ಆ ನಾಮಜಪವನ್ನು ಕೂಡ ನೀವು ಮಾಡಿ ಮಂತ್ರವನ್ನ ಎಲ್ಲ ಹೇಳಿದ್ಮೇಲೆ ಶ್ರೀರಾಮಚಂದ್ರನ ನಾಮಜಪವನ್ನು ಮಾಡೋದ್ರಿಂದ ಕೂಡ ಪ್ರಬಲವಾಗಿ ಅನುಕೂಲ ಲಭ್ಯ ಆಗುತ್ತೆ. ಯಾಕೆಂದ್ರೆ ಶ್ರೀ ಹನುಮತೆಯ ಹೃದಯದಲ್ಲಿ ವಾಸ ಮಾಡ್ತಕ್ಕಂಥದ್ದು ಶ್ರೀರಾಮಚಂದ್ರ ಸೀತಾಮಾತೆ. ಹಾಗಾಗಿ ನೀವು ಸ್ಮರಣೆಯನ್ನ ಶ್ರೀರಾಮಚಂದ್ರ ಸೀತಾಮಾತೆ ಸ್ಮರಣೆಯನ್ನ ಮಾಡೋದ್ರಿಂದ ಕೂಡ ನಿಮ್ಗೆ ಅನುಕೂಲ ಆಗುತ್ತೆ. ಈ ಅಡವ ವಡವಾಲನ ಸ್ತೋತ್ರದ ರಕ್ಷೆಯನ್ನ ನೀವು ಪಡೀಬೋದು, ನಿಮ್ಗೆ ನಿಮ್ಮ ಕುಟುಂಬಕ್ಕೆ ಕೂಡ ರಕ್ಷೆಯನ್ನ ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.